ಅಣ್ಣ ಇಲ್ಲಿಡೇನ ಅವಾಜ್ ಇದು ಅವಾಜ್ ಮಾಡ್ಬೇಡಂಗೆ ನೋಡಾಕತ್ತೀನಿ.
ಮತ್ತು ಕಾಂಗ್ರೆಸ್ಸು ಹಿಂದೂ ವಿರೋಧಿ ನೀತಿ ಅಂತನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇದು ಈಗಿಂದಲ್ಲ, ಬಹಳ ಹಳೇದಿಂದ ಮೊದಲಿಂದ ಇವರ ಇದೇ ಹಿಂದೂ ವಿರೋಧಿಯನ್ನ.
ನೋಡಲ್ಲ.
ರಾಮನನ್ನ ಬೆಂಬಲಿಸಲಿಲ್ಲ ಇವರು, ಬಾಬರನ್ನು ಬೆಂಬಲಿಸಿದರು. ರಾಮ ಕಾಲ್ಪನಿಕ ವ್ಯಕ್ತಿ, ರಾಮ ಅಸ್ತಿತ್ವದಲ್ಲಿಲ್ಲ, ರಾಮಾಯಣ ಇಲ್ಲ ಅನ್ನುವಂಥದ್ದನ್ನು ಅಫಿಡವಿಟ್, ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಬರೆದು ಕೊಡ್ತಾರೆ ಅಂತಂದರೆ ಇನ್ನೇನು ಬೇಕು ಇದಕ್ಕಿಂತ ಹೆಚ್ಚಿನ? ಅದಕ್ಕೆ ನಾನು ಹೇಳೋದು, ಈ ಸಿದ್ದರಾಮಯ್ಯನವರು ಕೂಡ ಅಷ್ಟೇ, ಈಗ ನೆನಪಾಗಿದೆ, ರಾಮನ್ ನೆನಪಾಗಿದೆ. ಈಗ ನಿಮ್ಮ ಬೂಟಾಟಿಕೆ, ನಿಮ್ಮ ಈ ನಾಟಕ, ನಿಮ್ಮ ಢೋಂಗಿತನ ಗೊತ್ತಾಗಿದೆ. ನೀವು ಎಷ್ಟೇ ರಾ ಜೈ ಶ್ರೀರಾಮ್ ಹೇಳಿದ್ರು ಯಾರೂ ಒಪ್ಪೋದಿಲ್ಲ. ನೀವು ಹಿಂದುತ್ವ ನಾನು ಒಪ್ಪೋದಿಲ್ಲ, ಹಿಂದೂಗಳನ್ನು ಒಪ್ಪೋದಿಲ್ಲ ಅಂತ ಹೇಳಿದಂಥವ್ರು. ನಾವು ಗಾಂಧಿ ರಾಮನ ಒಪ್ತೀವಿ. ಗಾಂಧಿ ರಾಮ ಅಂತಂದ್ರೆ ಯಾರು? ಗಾಂಧಿ ರಾಮ ಅಥವಾ B J P Rama, R S S Rama ಅಂತನ್ನುವಂಥದ್ದಿಲ್ಲ. ರಾಮ ಇರೋದು ಒಬ್ಬನೇ, ಮರ್ಯಾದಾ ಪುರುಷೋತ್ತಮ ಅಂತನ್ನುವಂಥದ್ದು ಒಬ್ಬನೇ ರಾಮ ಇರೋದು. ನೀವು ಗಾಂಧಿ ರಾಮ ಅಂತ ಒಪ್ಪೋದಾದ್ರೆ ಹಾಗಾದ್ರೆ ಗಾಂಧಿಯ ಸರಳತೆ, ಗಾಂಧಿಯ ಮದ್ಯಪಾನ ನಿಷೇಧ, ಗಾಂಧಿಯ ಮತಾಂತರ ನಿಷೇಧ ಅದನ್ನು ಆಚರಣೆ ಮಾಡಿ ಬೂಟಾಟಿಕೆ ಮಾಡ್ತಾರೆ. ನಾಚಿಕೆ ಆಗೋದಿಲ್ಲ ನಿಮಗೆ? ಏನು ಬೇಕಾದ ಓಟಿಗೋಸ್ಕರ ಏನು ಬೇಕಾದ್ ಮಾಡ್ಬೋದು, ಅಧಿಕಾರಕ್ಕೋಸ್ಕರ ಏನು ಬೇಕಾದ್ ಮಾತಾಡ್ಬೋದು ಅಂತ ಅನ್ನುವಂಥದ್ದು ಸರಿಯಲ್ಲ. ನೀವು ಮೊನ್ನೆ ನಿನ್ನೆ ದಾವಣಗೆರೆ, ನಿನ್ನೆ ಎಲ್ಲೋ ಒಂದು ಕಡೆಗೆ ಚಿತ್ರದುರ್ಗದಲ್ಲಿ ಆ ದೇಶದ ಮೊದಲ ಪ್ರಥಮ ನಾಗರಿಕ ಆದಂಥ ಒಬ್ಬ ಬುಡಕಟ್ಟ ಜನಾಂಗದ ಅತ್ಯಂತ ಶ್ರೇಷ್ಠ ಒಬ್ಬ ಮಹಿಳೆಯನ್ನ ಅವಳು ಇವಳು ಅಂತೀರಿ. ಏನ್ ಏನ್ ಏನಂತ ತಿಳ್ಕೊಂಡಿದ್ದೀರಿ? ನಿಮ್ಮ ಸ್ಥಾನ ಅಂತಂದ್ರೆ ಏನ್ ಬೇಕಾದ್ ಮಾತಾಡ್ಬೋದಾ? ಅವಳು ಇವಳು ಅಂದ್ರೆ ಏನ್ ಒಂದು ಒಂದು ನೀತಿ ನಿಯಮ, ಒಂದು ಮರ್ಯಾದೆ ಅನ್ನುವಂಥದ್ದು ಇಲ್ವಾ ನಿಮಗೆ? ಒಂದು ಬುಡಕಟ್ಟು ಜನಾಂಗ, ನೀವು ಅಹಿಂದದಲ್ಲೇ ಬುಡಕಟ್ಟು ಜನಾಂಗದ ಒಬ್ಬ ಮಹಿಳೆಗೆ ಅವಮಾನ ಮಾಡಿದರೆ ನಿಮ್ಮ ನಿಮ್ಮ ನಿಯತ್ತು ಗೊತ್ತಾಗತ್ತೆ ನಿಮಗೆ. ನೀವು ರಾಜಕೀಯ ಬೇಕಷ್ಟೇ ವಿನಃ ಅವರ ಹಿಂದುಳಿದವರದ ಅಭಿವೃದ್ಧಿ, ಅವರು ಸುಖವಾಗಿರ್ಬೇಕು ಅನ್ನುವಂಥದ್ದು ಎಳ್ಳಷ್ಟು ನಿಮ್ಮಲ್ಲಿಲ್ಲ. ಇದೇ ಇದೇ ಸಾಕ್ಷಿ ಆಗುತ್ತೆ. ಕ್ಷಮೆ ಬೇಡ. ಬರೇ ನೀವು ನಾನು ವಿಷಾದ ವ್ಯಕ್ತವಾಗಿ, ವಿಷಾದ ಅಲ್ಲ, ಕ್ಷಮೆ ಬೇಡಿ. ಅಂಥ ಒಂದು ನೀತಿಗೆಟ್ಟ ವಿಚಾರವನ್ನ ಇವತ್ತು ನೀವು ಒಂದು ಒಳ್ಳೆ ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳೋಕೆ ಸರಿಯಲ್ಲ ಅಂತನ್ನುವಂಥದ್ದು ಶೋಭೆ, ನಿಮ್ಗೆ ಶೋಭೆ ತರುವಂಥದ್ದಲ್ಲ.
ಸಚಿನ್ ಲೋಗೋ ಎತ್ತ ಎತ್ತ ಲೋಗೋ. ಹಾ
ಎರಡು ದಿನದ ಹಿಂದೆ ಮಂಡ್ಯ ಜಿಲ್ಲೆ ಕೆರಗೋಡ್ ಗ್ರಾಮದಲ್ಲಿ ಹನುಮ ಧ್ವಜ ಹಾಕಿದ್ದನ್ನ ಕಾಂಗ್ರೆಸ್ ಸರ್ಕಾರ ಅದನ್ನ ಬೇಜವಾಬ್ದಾರಿಯಿಂದ ತೆಗೆದು ಹಾಕಿದ್ದಾರೆ.
ಸರ್ ಮೊಬೈಲ್ ತಳ
ಅದು ಯಾರಿಗೂ ತೊಂದರೆ ಕೊಟ್ಟಿರಲಿಲ್ಲ, ಯಾರೂ ಕಂಪ್ಲೇಂಟು ಕೊಟ್ಟಿರಲಿಲ್ಲ, ಏನೂ ಗಲಭೆನೂ ಆಗಿರಲಿಲ್ಲ.
ಇರ್ಲಿ.
ಸೊ ಏಕಾಏಕಿ ಅದನ್ನು ತೆಗೆದು ಹಾಕಿದ್ದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ. ಇವರು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ ಕಾಂಗ್ರೆಸ್ನವರು ನಾವು ಹಿಂದೂ ವಿರೋಧಿಗಳು ಇದೇವಿ ಅಂತನ್ನುವಂಥದ್ದು ಸಾಬೀತಾಗಿದೆ ಅಂತನ್ನುವಂಥದ್ದು ಗೊತ್ತಾಗತ್ತೆ. ಸೊ ಈ ಹನುಮ ಧ್ವಜ ಅಥವಾ ಕೇಸರಿ ಧ್ವಜ ಇದು ಯಾವುದೋ ಪಕ್ಷದ್ದು, ಯಾವುದೋ ಜಾತಿದು ಅಥವಾ ಯಾವುದೋ ವ್ಯಕ್ತಿದು, ಸಂಘಟನೆದಲ್ಲ. ಇದೊಂದು ಧರ್ಮಧ್ವಜ. ಇದು ಸಾವಿರಾರು ವರ್ಷದಿಂದ ಈ ದೇಶದ ನೆಲದ ಮೇಲೆ ಗುಡಿ ಗುಂಡಾರಗಳ ಮೇಲೆ, ಮಠಗಳ ಮೇಲೆ, ಕೋಟೆಗಳ ಮೇಲೆ ಹಾರಾಟ ಮಾಡ್ತಾ ಇರುವಂಥ ಇದು ಕೇಸರಿ ಧ್ವಜ ಅದು.
ಸರ್ ಒಂದ್ ಸ್ವಲ್ಪ
ಸೊ ಅದನ್ನು ನಿಮಗೇನು ತೊಂದರೆ ಮಾಡಿತ್ತು ಅಂತನ್ನುವಂಥದ್ದು ಗೊತ್ತಿಲ್ಲ. ಮತ್ತು ಒಂದೂರ ಎಂಟು ಅಡಿ ಎತ್ತರದ, ಒಂದೂರ ಎಂಟು ಫೂಟ್ ಎತ್ತರದ ಆ ಕಂಬದಲ್ಲಿ ಹಾಕಬೇಕು ಅಂದರೆ ಅಲ್ಲಿ ಯುವಕರು, ನಾಗರಿಕ ಎಷ್ಟು ಉತ್ಸಾಹದಿಂದ ಇರಬೇಕು, ಎಷ್ಟು ಆನಂದದಿಂದ ಇರಬೇಕು, ಎಷ್ಟು ಪರಿಶ್ರಮ ಪಟ್ಟಿರ್ಬೇಕು. ಸೊ ಅದನ್ನು ಗಮನಿಸದೆ ಇವತ್ತು ಅದನ್ನು ಏಕಾಏಕಿ ತೆಗೆದು ಹಾಕಿ ರಾಷ್ಟ್ರಧ್ವಜ ಹಾರಿಸ್ತೀರಿ ಅಂತಂದರೆ, ರಾಷ್ಟ್ರಧ್ವಜ ಹಾಕೋದಕ್ಕೂ ಒಂದು ನಿಯಮ ಇದೆ, ಆ ನಿಯಮನೂ ಉಲ್ಲಂಘನೆ ಮಾಡಿದ್ದಾರೆ. ಅಂದರೆ ಅಲ್ಲಿ ಇನ್ನೊಮ್ಮೆ ಕೇಸರಿ ಧ್ವಜ ಹಾಕಬಾರದು ಅನ್ನುವಂಥ ಏಕೈಕ ದೃಷ್ಟಿಕೋನದಿಂದ ನೀವು ರಾಷ್ಟ್ರಧ್ವಜ ಹಾಕಿದರೆ, ಸೊ ರಾಷ್ಟ್ರಧ್ವಜ ಯಾವಾಗ ಹಾರಿಸ್ಬೇಕು, ಯಾವಾಗ ಹಾಕಬೇಕು ಅಂತನ್ನುವಂಥದ್ದು ಕೂಡ ಪ್ರಜ್ಞೆ ಇಲ್ವಾ ನಿಮಗೆ? ನಾಚಿಕೆ ಆಗೋಲ್ವಾ ನಿಮಗೆ? ಸೊ ದೇಶದ್ರೋಹಿ ಕೃತ್ಯವನ್ನು ಮಾಡಿದಿರಿ ನೀವು. ರಾಷ್ಟ್ರಧ್ವಜ ಯಾವಾಗ ಏನು ಒಂದು ನಿಯಮ ಇದೆ, ನೀತಿ ಇದೆ, ಯಾವಾಗ ಬೇಕಾದಾಗ ಎಲ್ಲಿ ಬೇಕಾದಲ್ಲಿ ಹಾರಿಸೋದಾ? ಸೊ ಇದು ಅಕ್ಷಮ್ಯ ಅಪರಾಧ ಮಾಡಿದ್ರಿ, ತಪ್ಪು ಮಾಡಿದ್ರಿ. ಅಲ್ಲೇ ಅದೇ ಸ್ಥಳದಲ್ಲೇ ಆ ಕೇಸರಿ ಧ್ವಜವನ್ನು ಹಾಕಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇಲ್ಲಾದರೆ ನಾವು ರಾಜ್ಯಾದ್ಯಂತ ಈಗಾಗಲೇ ಹೋರಾಟ ಪ್ರಾರಂಭ ಆಗಿದೆ, ನಾವು ಇನ್ನೂ ಉಗ್ರವಾಗಿ ಪ್ರಾರಂಭ ಮಾಡ್ತೀವಿ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದು ಆಗಲೇಬೇಕು.
ಸರ್ ಒಂದು
ಇದು ಅವತ್ತಿನ ಸಂದರ್ಭದಲ್ಲಿ ವಿರೋಧ ಬಂತು ಮತ್ತು ಬೇರೆ ಬೇರೆ ಏನೋ ಬಂದಿದ್ದರಿಂದ ಆಗಿರ್ಬೋದು. ಆದರೆ ಸಿ ಎ ಎ ಮಾಡೇ ಮಾಡ್ತಾರೆ, ಹಾಗೇ ಆಗತ್ತೆ. ಇನ್ನು ಏಳು ದಿನ ಏನೋ ಇನ್ನು ಮುಂದಿನ ಚುನಾವಣೆ ಅಕಸ್ಮಾತ್ ಈಗ ಆಗದೆ ಇದ್ರೂ ಕೂಡ ಮುಂದಿನ ಚುನಾವಣೆಯಲ್ಲಂತೂ ನೂರಕ್ಕೆ ನೂರು ಸಿ ಎ ಎ ಮಾಡ್ತಾರೆ. ಯು ಸಿ ಸಿ ಅಂದರೆ ನಮ್ಮ ಕಾಮನ್ ಸಿವಿಲ್ ಕೋಡದ್ದು ಕೂಡ ಮಾಡ್ತಾರೆ, ಜನಸಂಖ್ಯಾ ನಿಯಂತ್ರಣ ಕಾನೂನು ಕೂಡ ಮಾಡ್ತಾರೆ, ಹಿಂದೂ ರಾಷ್ಟ್ರ ಕೂಡ ಘೋಷಣೆ ಮಾಡ್ತಾರೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಇಪ್ಪತ್ನಾಲ್ಕರಲ್ಲಿ ಚುನಾವಣೆಯಲ್ಲಿ ನೂರಕ್ಕೆ ನೂರು ಮೋದಿ ಬಂದೇ ಬರ್ತಾರೆ, ಗೆದ್ದೇ ಬರ್ತಾರೆ. ನಮ್ಮ ದೇಶದ ಉಳಿವಿಗೋಸ್ಕರ ಅವರ ಅವಶ್ಯಕತೆ ಇದೆ ಅಂತನ್ನುವಂಥದ್ದು ತಳಮಟ್ಟದ ಸಾಮಾನ್ಯ ನಾಗರಿಕರಿಗೂ ಗೊತ್ತಾಗಿದೆ. ನಾನೇನಾದ್ರು ಕಮೆಂಟ್ ಮಾಡಲ್ಲ, ನಾನೇನು ಬಿ ಜೆ ಪಿ ಅಲ್ಲ.
ಸರ್ ಸರ್ ತಾವೇನಾದ್ರು ಈ ಸಲ ಮತ್ತೆ ಎಂ ಪಿ ಎಲೆಕ್ಷನ್ ಏನಾದ್ರು ನಿಲ್ಲೋ ಪ್ರಯತ್ನ ಇದೆ ಸರ್?
ಇಲ್ಲ, ನಾನು ರಾಜಕೀಯವಾಗಿ ನನ್ನ ಬಾಗಿಲವನ್ನು ಮುಚ್ಚಿದ್ದೀನಿ.
ಸರ್.
ನಾನು ಸ್ಪರ್ಧೆನೂ ಮಾಡಲ್ಲ, ನಾನು ರಾಜಕೀಯವಾಗಿಲ್ಲ. ಆದರೆ ನಾವು ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಚಿಕ್ಕೋಡಿಯಲ್ಲಿ ಉದ್ಘಾಟನೆ ಆಗಿದೆ. ಮಾ ಸಲ ಮಾನ್ಯ ಇವರು ಈಶ್ವರಪ್ಪನವರು ಬಂದಿದ್ದರು. ಸೊ ಯಶಸ್ವಿಯಾಗಿದೆ. ಇನ್ನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೊಂದು ಕಡೆ ಕಾರ್ಯಕ್ರಮವನ್ನು ಯೋಜನೆ ಮಾಡಿ ನಾವು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯವನ್ನು ನಿಶ್ಚಿತವಾಗಿ ಮಾಡ್ತಾ ಇದ್ದೀವಿ. ಅವಶ್ಯಕತೆ ಇದೆ, ಇವತ್ತು ದೇಶಕ್ಕೆ ಮೋದಿ ಬೇಕು ಅನ್ನುವಂಥದ್ದು ನಾನು ಹೇಳ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.